ಮೂಡ ಅಕ್ರಮ ಪ್ರಕರಣ ಬಿಜೆಪಿ ಪ್ರತಿಭಟನೆ. ಮೂಡ ಮುತ್ತಿಗೆಗೆ ಹೊರಟ ಬಿಜೆಪಿ. ಸಿಎಂ ಸಿದ್ದರಾಮಯ್ಯ ಪತ್ನಿ ಸೈಟ್ ಹಂಚಿಕೆ ಮೂಡ ಮುತ್ತಿಗೆಗೆ ಹೊರಟ ಬಿಜೆಪಿ. ಟಿ ದಾಸರಹಳ್ಳಿಯ ಬಾಗಲಗುಂಟೆ ಸಿಗ್ನಲ್ ಬಳಿಯೇ ಶಾಸಕ ಮುನಿರಾಜು ಬಂಧನ. ಮನೆಯಿಂದ ಮೈಸೂರು ಕಡೆ ಪಯಣ ವೇಳೆ ಬಂಧನ. ಶಾಸಕ ಮುನಿರಾಜು ಜೊತೆಗೆ ಬಿಜೆಪಿ ಕಾರ್ಯಕರ್ತರ ಬಂಧನ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ಆಕ್ರೋಶ. ಎಸಿಪಿ ಸದಾನಂದ ತಿಪ್ಪಣ್ಣ ಅವರ ನೇತೃತ್ವದಲ್ಲಿ ಬಂಧನ. ಬಂಧನ ಮಾಡಿ ಬಾಗಲಗುಂಟೆ ಪೊಲೀಸ್ ಠಾಣೆಗೆ ರವಾನೆ. ನೂರಾರು ಕಾರ್ಯಕರ್ತರ ಬಂಧನ.
ಚಲೋ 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 ಮೂಡಾಗೆ ಮುತ್ತಿಗೆ, ಮೂಡಾಗೆ ಮುತ್ತಿಗೆ, ಮೂಡಾಗೆ ಮುತ್ತಿಗೆ. ಮುಖ್ಯಮಂತ್ರಿ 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 ಮುಖ್ಯಮಂತ್ರಿ. ತೊಲಗಲಿ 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 ತೊಲಗಲಿ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ದೌರ್ಜನ್ಯ ಮಾಡುತ್ತಿರುವ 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 ಅವರ ದೌರ್ಜನ್ಯಕ್ಕೆ, ಅವರ ದಬ್ಬಾಳಿಕೆಗೆ, ಅವರ ದಬ್ಬಾಳಿಕೆಗೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದಬ್ಬಾಳಿಕೆಗೆ, ಅವರ ದಬ್ಬಾಳಿಕೆ, ಪೊಲೀಸರ ದೌರ್ಜನ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ.
ಧಿಕ್ಕಾರ ಧಿಕ್ಕಾರ. Down down Congress, down down Congress, down down Congress, down down Congress. ಪೊಲೀಸರ ದಬ್ಬಾಳಿಕೆಗೆ, ದೌರ್ಜನ್ಯಕ್ಕೆ, ಪೊಲೀಸರ ದಬ್ಬಾಳಿಕೆಗೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ. ರಾಜ್ಯ ಸರ್ಕಾರದ ಮೂಡ ಹಗರಣದ ವಿರುದ್ಧ ಭಾರತೀಯ ಜನತಾ ಪಕ್ಷ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ, ಶಾಸಕರಿಗೆ ಶಾಸಕರಿಗೆ ಸಂಸದರಿಗೆ ಒಂದು ಕರೆಯನ್ನು ಕೊಟ್ಟಿತ್ತು. ರಾಜ್ಯದ ಎಲ್ಲ ಭಾಗಗಳಿಂದ ಮೈಸೂರಿಗೆ ಹೋಗಿ ಮೈಸೂರಿನ ಮೂಡ ಮುತ್ತಿಗೆ ಹಾಕಬೇಕು, ಸ್ವತಃ ಮುಖ್ಯಮಂತ್ರಿಯವರ ಪತ್ನಿಯವರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿನ ಲೂಟಿ ಹೊಡೆದಿದ್ದಾರೆ ಅನ್ನೋದು ದಿನನಿತ್ಯ ಪತ್ರಿಕೆಗಳಲ್ಲಿ ನಾವು ಓದ್ತಾ ಇದ್ವಿ. ನೈತಿಕ ಹೊಣೆ ಹೊತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಈ ಹಗರಣನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತೇಳಿ ನಮ್ಮ ಪಕ್ಷದ ಬೇಡಿಕೆ ಇದೆ. ಈ ಏಡಿ ಸರ್ಕಾರಕ್ಕೆ ಧೈರ್ಯ ಇಲ್ಲದೆ ಪ್ರತಿಭಟನೆ ಸಂವಿಧಾನದ ನಮ್ಮ ಹಕ್ಕು, ಪ್ರತಿಭಟನೆ ನಮ್ಮ ಸಂವಿಧಾನದ ಹಕ್ಕು. ಯಾವುದೇ ಒಂದು ಅನ್ಯಾಯ ನಡೆದಾಗ ಅದರ ವಿರುದ್ಧ ಪ್ರತಿ ಎತ್ತೋ ಧ್ವನಿ ಎತ್ತುವಂತ ಹಕ್ಕು ನಾಗರಿಕರಿಗಿದೆ. ಹಾಗಾಗಿ ಒಂದು ವಿರೋಧ ಪಕ್ಷದವಾಗಿ ರಾಜ್ಯದಲ್ಲಿ ನಾವು ಕೂಡ ಈ ಭ್ರಷ್ಟ ಹಗರಣದ ಸಿಬಿಐ ತನಿಖೆ ಆಗಬೇಕು. ಸಿಬಿಐ ತನಿಖೆ ಆಗೋವರೆಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಸ್ಥಾನದಲ್ಲಿ ಉಳಿಬಾರದು, ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ಲಿಕ್ಕೋಸ್ಕರ ಇವತ್ತು ಮೂಡ ಮುತ್ತಿಗೆ ಹಾಕೊಂಡಿದ್ವಿ. ಈ ಸರ್ಕಾರಕ್ಕೆ ಧೈರ್ಯ ಇಲ್ಲ. ಈ ರಾಜ್ಯದ ಭಾಜಪಾ ಕಾರ್ಯಕರ್ತ ಎದುರಿಸಲಿಕ್ಕೆ ಅವರಿಗೆ ಧೈರ್ಯ ಇಲ್ಲ. ಇದೊಂದು ಏಡಿ ಸರ್ಕಾರ. ಅದಕ್ಕೋಸ್ಕರ ಬೆಂಗಳೂರಿನಲ್ಲಿರೋ ಎಲ್ಲ ಶಾಸಕರನ್ನ, ಮೈಸೂರಿಗೆ ಹೋಗ್ತಾ ಇರೋ ಕಾರ್ಯಕರ್ತರನ್ನ ಬಂಧಿಸಿ ಇವತ್ತು ಒಂದು ಶಿಷ್ಟಾಚಾರ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಇದೊಂದು ಜನವಿರೋಧಿ ಸರ್ಕಾರ, ಏಡಿ ಸರ್ಕಾರ, ಭ್ರಷ್ಟಾಚಾರಿ ಸರ್ಕಾರ, ಲೂಟಿ ಸರ್ಕಾರ. ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಆ ಇಲಾಖೆಯ ಜವಾಬ್ದಾರಿ ಹೊತ್ತಿದ್ದಂತ ಮಂತ್ರಿ ನಾಗೇಂದ್ರ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಹೋರಾಟನ ಒಂದು ದಿವಸ ತಡೆಯಕ್ಕಾಗಲ್ಲ, ನಿರಂತರವಾಗಿ ನಾವು ಹೋರಾಟ ಮಾಡ್ತೀರಿ. ಈ ಆಡಳಿತಕ್ಕೆ, ಈ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ರು ಅವ್ರಿಗೆ ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ.
ಅಧಿಕಾರಕ್ಕೋಸ್ಕರ ಕಿತ್ತಾಡ್ಕೊಂಡು ದಿನ ಬೆಳಗ್ಗೆ ಮೂರು ಡಿ ಸಿ ಎಂ ಬೇಕು, ಇಬ್ಬರು ಸಿ ಎಂ ಬೇಕು, ಈ ಸಿ ಎಂ ತೆಗಿಬೇಕು, ನೆಕ್ಸ್ಟ್ ಇನ್ನೊಬ್ಬ ಸಿ ಎಂ ಮಾಡಬೇಕು, ಈ ರೀತಿ ಕಚ್ಚಾಟದಲ್ಲಿ ಮುಂದೆ ಬರ್ತಿರೋ ಬರಲ್ವೋ, ಈ ಸಾರಿ ಎಷ್ಟು ಸಿಗ್ತದೋ ಅಷ್ಟು ಲೂಟಿ ಮಾಡೋಣ ಅಂತ ಹೇಳಿ ಲೂಟಿ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆ ಮತ್ತೆ ಮೈಸೂರು ಚಲೋ ಕಾರ್ಯಕ್ರಮನ ಪೊಲೀಸ್ ಮೂಲಕ ತಡೆಯಕ್ಕೆ ಸರ್ಕಾರ, ಏಡಿ ಸರ್ಕಾರ ಪ್ರಯತ್ನ ಪಟ್ಟಿದೆ. ಇದನ್ನ ನಾವು ಖಂಡಿಸ್ತೀವಿ. ಪೊಲೀಸ್ನವ್ರು ಏನ್ ಮಾಡ್ಬೋದು? ನಾವು ಅನೇಕ ಹೋರಾಟಗಳು ಮಾಡಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ, ಹೋರಾಟ ಮಾಡಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ. ಆದ್ರೆ ನಮ್ಮ ಕಾರ್ಯಕರ್ತರು ಎದೆಗುಂದಲ್ಲ, ಮತ್ತೆ ಹೋರಾಟ ಮುಂದುವರಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ತಡೆದಿದ್ದಕ್ಕೆ ಈ ಸರ್ಕಾರಕ್ಕೆ, ಕೆಟ್ಟ ಸರ್ಕಾರಕ್ಕೆ ಧಿಕ್ಕಾರ ಹಾಕ್ತೀರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.